ಇಲ್ಲ ಇಲ್ಲ ಹಾಕುದು ಕ್ಯಾಮ್ರಾ ಸಕ್ಕತ್ತಾಗಿದೆ ನೋಡೋದು ಅದು.
ಅದೇನಿದು ಅಲ್ಲಿರೋದು?
इसमें इसमें अच्छा
ಯಾವ್ದು ಕಂಫರ್ಟಬಲ್ ಆಗುತ್ತೆ, ಯಾವ್ದು ಇದೆ?
ನೋಡು ಬಜ್ಜಿ.
ಉಪ್ಪಿನಕಾಯಿ ತಗೊಂತೀನಿ.
ಉಪ್ಪಿನಕಾಯಿ ಅಲ್ಲ.
ಮತ್ತೇನದು? ಗೋಬಿ ಗೋಬಿ.
ಅದೇ ತಾನೇ ನಾವ್ ಯೂಸ್ ಮಾಡ್ತಿದ್ದಿದ್ದು, ಅದೇ ತಾನೇ? ಅಯ್ಯೋ, ಗ್ಯಾಸ್ ನೋಡಲ್ಲ, ಗ್ಯಾಸ್ ನೋಡಲ್ಲಿ.
ಚೆನ್ನಾಗಿರುತ್ತೆ. ಹೊರಗಡೆ ತಿನ್ನೋದ್ಕಿಂತ ಮನೆಯಲ್ಲೇ ಗೋಬಿ ಮಂಚೂರಿ ಮಾಡ್ಬೋದು. ಟೇಸ್ಟ್ ನೋಡಿ, ಮನೆಯಲ್ಲೇ ಗೋಬಿ ಮಂಚೂರಿ ರೆಡಿ ಮಾಡೋದು. ಗೋಬಿಗೆ ಆ ಪೌಡರ್ ಮಿಕ್ಸ್ ಮಾಡಿ ಎಣ್ಣೆಲಿ ಕರಿಯೋದಮ್ಮ. ಉಪ್ಪು, ಖಾರ, ಹುಳಿ, ಹಿಟ್ಟು ಏನು ಬೇಡ, ಎಲ್ಲ ರೆಡಿ ಇರುತ್ತೆ.
ಗ್ಯಾಸು.
ಚಾರ್ಜರ್.
ಅವು ಇದು ಏನು ಹೊಡೆಯೋದು?
ಲೈಟರ್.
ಹಾ, ಲೈಟ್ರ್ ಚಾರ್ಜ್ ಮಾಡ್ಕೊಂಡು ಲೈಟ್ರ್ ಹೊಡೆಯೋದು.
ಬೇಗ ಬೇಗ ನಡೀರಿ.
ಇದು ಬಾಯಲ್ಲಿ ಇಲ್ಲಿ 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 ಬಾಯಲ್ಲಿ ಇದೇನು ಹೇಳು?
ಏನ್ ಹೇಳು?
ಗ್ಯಾಸು ಲೀಕೇಜ್ ಆಗುತ್ತಲ್ಲ, ಅದು ಎಷ್ಟಿದೆ ಏನು ಅಂತ ಅದೇ ಕಟ್ ಆಫ್
ಗೊತ್ತಾಗತ್ತದ.
ಗ್ಯಾಸ್ ಸಪ್ಲೈ ಆಟೋಮೆಟಿಕ್ ಆಫ್ ಆಗುತ್ತೆ.
ಆಗುತ್ತೆ.
ಹೌದೌದು, ಸಾವಿರದ ಆರುನೂರು.
ಹ್ಮ್.
ವಾರಂಟಿ ಕಾರ್ಡ್.
ಈ ತರ.
ಅದೇ ಇಲ್ಲೇ
ಬೋಟಿನ? ಹಾ, ತಿನ್ಕ ತಿನ್ಕೊಂಡು ಹೋಗ್ರಿ.
ನೋಡ್ರಿ.
ರಾಗಿ ಇದ
ರಾಗಿದಂತೆ ಸ್ಯಾಂಪಲ್ ನೋಡ್ರಿ ಅಂದ್ರೆ ಫೋಟೋ.
ಆ ಬೋಟಿನ ಎತ್ಕೊಂಡು ನೋಡಕ್ತಾರ ಅವ್ರು. ಜೇನು
ಅವ್ರು ತಿನ್ನೋದೇ ಇಲ್ಲ, ಓಡ್ ಬಂದ್ಬಿಡ್ತಾರೆ ಈಗ ನಮಗೆ ಹೊಡಿಕೊಟ್ಟಿ ಸುಮ್ನಿರು.
ನಾವು ನಿಧಾನಕ್ಕೆ ಬರ್ತಾರ ಬಾ, ನಾವು ವಿಡಿಯೋ ಮಾಡೋ ಅಷ್ಟೊತ್ತಿಗೆ ಅಷ್ಟೊತ್ತಾಗುತ್ತೆ ಕರೆಕ್ಟಾಗಿ.
ಖಾರ ಏನೋ ಸಿಕ್ತದ್ರಲ್ಲಿ ಕೈ ಕೈ.
ಕೈ ಕೈ ಮೆಣಸು ಇದಾಕರ್ ಕಣ, ಮೆಣಸು ಮೆಣಸು ಇದ ಅಡಿಕೆ ಸುಲಿ ಅದು.
ಹ್ಮ್ ಇದೇನಿದು?
ಬೇಡ, ತೋಟ ಇಲ್ಲ ನಮ್ದು.
ಸುಮ್ನೆ ಕೊಟ್ರೆ ಅವ್ರು ಇಸ್ಕೊಂಬೇಕು ನೀನು.
ಏ ತಗೊಂಡೋಗಿ ಸುಮ್ಮನೆ ಬಿಸಾಕಕ್ಕೆ ಯಾಕೆ ಇಸ್ಕೋಬೇಕು ಪಾಪ.
ಮನೆಗ್ ತಗೊಂಡೋಗಿ ಏನ್ ಖಾರ ಯೂಸ್ ಮಂಡಕ್ಕಿ ಹಾಕೊಂಡ್ ತಿನ್ನಕ್ ಯೂಸ್.
ಮೋಟ್ರ್ ಇವು ಮನೇಲಿ ನೀರು ಹೊಡಿತಾರಲ್ಲ ಅವು.
ಈಗ ಅವ್ರು ಕೊಟ್ರೆ ಇಸ್ಕೊಳಲ್ಲ ಅಪ್ಪ. ನೀರು ಹೋಗ್ತೈತ್ ನೋಡೋದು. ಇದೇನ್ ಎಳ್ನೀರ್ ಇಟ್ಕೊಂಡ್ ಕೂತವ್ರು ಇವ್ರು ಕೊಡ್ತಾರ ಕೊಡ್ತಾರ ಕುಡಿಯಕ್ಕೆ ಎಳ್ನೀರು.
ಹಾ, ಅದು ಬೀಜ ತೆಂಗಿನ ಮರಕ್ಕೆ ಹಾಕಿದ್ರೆ ಆ ಥರ ಬೀಜ.
ಅಂಕಲಿನ್ ಕಣ್ಣು ನೋಡ್ದ ಏನ್ ಚೆನ್ನಾಗಿ ಸಕ್ಕತ್ತಾಗೈತೆ ಚಿಂದಿ ಕಣ್ಣು.
ಇಲ್ಲ ನೋಡು, ಚಿಲ್ಲಿ ಐತ್ ನೋಡು.
ಅಲ್ಲಿ ಒಳಗ್ ಹೋಗೋ ಬರೋಣ.
ಹೋ ನಡಿ.
ಹೋಗ್ಬೋದಾ ಕೇಳು ಒಳಗೆ, ಮತ್ತೆ ಬೈದ್ರೆ ಅವರು.
ಹಾ, ಯಾಕೆ ಬೈತಾರೆ ಅವ್ರು ಇಟ್ಟಿರೋದೇ ಇಲ್ಲಿ ನೋಡಕ್ಕೆ.
ಏನಿದು ಟೊಮೊಟೊನೇ ಎರಡೆರಡು ಇಟ್ಟವನೆ.
ಹ್ಞೂ, ಕ್ವಾಲಿಟಿ. ಈರುಳ್ಳಿ ನೋಡು, ಎರಡು ಥರ ಐತೆ.
ಕಲರ್ ನೋಡಿ ಇಲ್ಲಿ ಮೂರು ಕ್ಯಾಪ್ಸಿಕಮ್ ಅಲ್ಲೇ ಕಲರ್.
ಇದು ಚೆನ್ನಾಗೈತೆ.
ಇಂಡಮ್ ಲಕ್ಷ್ಮಿ, ಇಂಡಮ್ ಸೂಪರ್ ಗೋಲ್ಡ್, ಇಂಡಮ್ ಸಮೃದ್ಧಿ. ಅರಿಶಿನ ಕುಂಕುಮ ಹತ್ತಿ. ನಾವ್ ಅಲ್ಲಿ ಇದು ತಿನ್ಕೊಂಡ್ ಬಂದ್ವಿ ಅಮ್ಮ.
ಫೋನ್ ಪೇ.
ಮೆಡಿಕಲ್
ಹಾ, ಲಾಕ್ ಬರೋದೇ ಇಲ್ಲ.
ಯಾವ್ದು ಏನೋ ಮಾಡ್ತಿರೋರು ಓಪನ್ ಆಗಿದ್ದಿ.
ಚೆನ್ನಾಗಿದೆ ಅಲ್ಲ, ಸುಮ್ ತಗೊಂಡೋಗಿ ಇಟ್ಕೊಂಡು.
ಬಾಯ್ ಕಡೆ
ಇದು ಮಿಷಿನ್ ಇದು.
ಪಾಪ್ಕಾರ್ನ್ ಮಾಡೋದು.
ಮಿಷಿನ್ ಕಡೆ ಪುಡಿ ಪುಡಿ ಮಾಡೋದು, ರಾಗಿ ಹಿಟ್ಟು ಮಾಡಲ್ಲ ಆ ಥರ ಹಿಟ್ಟು ಜೋಳದ
ಅದೇ ಜೋಳ ತೆಗಿಯೋದು ಅಂತಿದಾರ ಅವ್ರು, ಪಾಪ್ಕಾರ್ನ್ ಮಾಡೋದು.
ಬಾಯ್ ಕಡೆ.
ಹಿಟ್ಟಿನ ಮಿಷಿನ್.
ಅದೇನದ್ ಬೆನ್ನಿಗ್ ಮಸಾಜ್ ಮಾಡೋದು, ಬೆನ್ನಿಗ್ ಮಸಾಜ್ ಮಾಡ್ಕೊತಾರ ನೋಡಲ್ಲ ಅದ್ರಲ್ಲಿ ಬೆನ್ನಿಗ್ ಮಸಾಜ್.
ಹ್ಮ್ ಬೇಡ ಬೇಡ.
ಬರಮಿಲ್ಲಿ.
ವಾವ್.